ಮಂಡ್ಯ: ವರನಟ ಡಾಕ್ಟರ್ ರಾಜ್‌ಕುಮಾರ್ ಅವರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನಕಾರಿ ಪೋಸ್ಟ್ ಮಾಡಿರುವ ಮಂಗಳೂರಿನ ವಿನೋದ್ ಶೆಟ್ಟಿ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸಾಮಾಜಿಕ ಜಾಲತಾಣಗಳ ದುರ್ಬಳಕೆಗೆ ಸರ್ಕಾರ ಕಡಿವಾಣ ಹಾಕಬೇಕು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಡಿ ಅಶೋಕ್ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಅವರು, ಪ್ರಸ್ತುತ ದಿನಮಾನಗಳಲ್ಲಿ ಸಾಮಾಜಿಕ ಜಾಲತಾಣವನ್ನ ಬಳಸಿಕೊಳ್ಳುವ ಕಿಡಿಗೇಡಿಗಳು ರಾತ್ರೋರಾತ್ರಿ ಪ್ರಚಲಿತಕ್ಕೆ ಬರಲು ಇಲ್ಲಸಲ್ಲದ ರೀತಿ ವಿಕೃತ ಮನಸ್ಥಿತಿ ಪ್ರದರ್ಶಿಸುತ್ತಿದ್ದಾರೆ ಎಂದರು. ಆತ ರಾಜ್‌ಕುಮಾರ್ ಅವರನ್ನ ಮಾತ್ರವಲ್ಲದೆ ಹಿರಿಯ ನಟರಾದ ಗೀತಾ ಲಕ್ಷ್ಮಿ ಅವರ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿದ್ದು, ವ್ಯಕ್ತಿಯು ಸಭಾಪತಿ ಯುಟಿ ಖಾದರ್ ಅವರ ಕ್ಷೇತ್ರದವನೇ ಆಗಿದ್ದು, ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಆತನ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ ಅವರು, ಜಿಲ್ಲಾ ಎಸ್ಪಿಗೆ ದೂರು ನೀಡಲಾಗುವುದು ಎಂದು ತಿಳಿಸಿದರು. ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಯೋಗಣ್ಣ ಮಾತನಾಡಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡ ಚಿತ್ರರಂಗದ ಆರಾಧ್ಯ ದೈವ ಡಾಕ್ಟರ್ ರಾಜ್‌ಕುಮಾರ್ ಅವರ ಮೇಲೆ ಈ ರೀತಿಯಾಗಿ ಅವಹೇಳನಕಾರಿ ಹೇಳಿಕೆ ನೀಡಿದ ವಿನೋದ್ ಶೆಟ್ಟಿಯನ್ನ ಗಡಿಪಾರು ಮಾಡುವಂತೆ ಆಗ್ರಹಿಸಿದ್ರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ರವೀಂದ್ರ ಕುಮಾರ್, ಶ್ರೀನಿವಾಸ್, ದೇವರಾಜ್, ಜೆ ನಾರಾಯಣ, ಕೀರ್ತಿ ಹಾಜರಿದ್ದರು. ವರದಿ ಮಂಡ್ಯ ಗಿರೀಶ್.
ಸಂಘಟನೆ ವತಿಯಿಂದ ಇವತ್ತು ಒಂದು ಪತ್ರಿಕಾ ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿ ಏನಂತ ಹೇಳಿದ್ರೆ, ಮೇರುನಟ ಡಾಕ್ಟರ್ ರಾಜ್‌ಕುಮಾರ್ ಬಗ್ಗೆ ಒಬ್ಬ ಕಿಡಿಗೇಡಿ ಕೆಟ್ಟ ಕೆಟ್ಟ ಮಾತುಗಳನ್ನ ಬಳಸಿ ಅಸಭ್ಯ ವರ್ತನೆ ಮಾಡಿ ಇಡೀ ನಾಡು ಕಂಡಂತ ಒಬ್ಬ ರಾಜ್‌ಕುಮಾರ್ ಅವ್ರಿಗೆ ಅವಮಾನ ಮಾಡಿದ್ದಾನೆ. ಅವಮಾನ ಮಾಡಿ ಅವನು ಅವನ ಯಾವ ಇದಕ್ಕೆ ಸೇರಿದವನು, ಧರ್ಮಕ್ಕೆ ಅನ್ನೋದನ್ನ ಬಿಟ್ಟು ಬೇರೆ ವಿಚಾರಗಳನ್ನೆಲ್ಲ ಮಾತಾಡ್ಕೊಂಡವನು ಆ ಜಾತಿ ಬಗ್ಗೆನೂ ಮಾಡೋನೆ. ಹಾಗೂ ಹಿರಿಯ ನಟಿ ಗೀತಮ್ಮ ಲಕ್ಷ್ಮಿಯವರು ಆ ತಾಯಂದಿರು ಬಣ್ಣ ಹಚ್ಚಿದಾಗ ಅವನು ಹುಟ್ಟೇ ಇರಲಿಲ್ಲ ಅಂತ ಕಾಣಿಸುತ್ತೆ. ಆ ಮನುಷ್ಯ ತುಂಬಾ ಕಿಡಿಗೇಡಿತನ ಮಾಡೋನೆ. ಇಡೀ ರಾಜ್ಯಾದ್ಯಂತ ನಿನ್ನೆಯಿಂದ ಎಲ್ಲ ಮಾಧ್ಯಮಗಳಲ್ಲೂ, ಯೂಟ್ಯೂಬಲ್ಲೂ, ಪತ್ರಿಕೆಗಳಲ್ಲೂ ಪ್ರಕಟ ಆಗ್ತಾ ಇದೆ. ಈಗಾಗ್ತದೆ ಬೆಂಗಳೂರೆಲ್ಲ ಸ್ಟ್ರೈಕ್ ನಡೀತಾ ಇದೆ. ನಾವು ಸ್ಟ್ರೈಕ್ ಮಾಡೋಕೆ ಅವನ್ನ ಅತಿಯಾಗಿ ಇದು ಮಾಡೋದು ಬೇಡ ಅಂತೇಳಿ ನಿಮ್ಮ ಮೂಲಕ ಒಂದು ಮನವಿ ಮಾಡುವ ಅಂತೇಳಿ ಇವತ್ತು ಪ್ರೆಸ್ ಮೀಟ್ನ ಕರೆದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಯು ಟಿ ಖಾದರ್ ಅವರಿಗೆ ನಾವು ನಿಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ಏನು ಅಂತ ಹೇಳಿದ್ರೆ, ಆ ವ್ಯಕ್ತಿ ಯು ಟಿ ಖಾದರ್ ಸಭಾಪತಿಯವರ ಊರಿನವನು, ಅವರ ಊರಿನವನು, ಅವರ ಪಕ್ಕದ ಒಂದು ಗ್ರಾಮದವನು, ಆ ತಾಲೂಕಿನವನು. ದಯಮಾಡಿ ಅವನ್ನ ಕರ್ನಾಟಕದಿಂದ ಗಡೀಪಾರು ಮಾಡಿ. ಇವತ್ತು ಒಬ್ಬ ಒಬ್ಬ ವ್ಯಕ್ತಿ ಇದನ್ನ ಶುರು ಮಾಡಿದ್ರೆ ನಾಳೆ ಇನ್ನೊಬ್ಬ ಇನ್ನೊಬ್ಬ ಶುರು ಮಾಡ್ತಾನೆ. ಇದು ಬೇರೆ ಬೇರೆ ರೀತಿಗೆ ಹೋದ್ರೆ ರಾಜ್‌ಕುಮಾರ್ ಅಭಿಮಾನಿಗಳು, ಕನ್ನಡ ಪರ ಸಂಘಟನೆಗಳು ರಸ್ತೆಗಿಳಿದು ಹೋರಾಟಕ್ಕೆ ಶುರು ಆದ್ರೆ ಜನರಿಗೆ ತೊಂದರೆ ಆಗುತ್ತೆ.
ದಯವಿಟ್ಟು ಅದಾಗದಾಗೆ ಎಲ್ಲ ನನ್ನ ಸಹೋದರರು, ಮಾಧ್ಯಮ ಸಹೋದರರು, ಪತ್ರಿಕಾ ಸಹೋದರರು, ಒಂದು ಎಚ್ಚರಿಕೆ ಮೂಲಕ ನೀವು ನಿಮ್ಮ ಮೂಲಕ ನಾವು ಮನವಿ ಮಾಡ್ತಾ ಇದೀವಿ. ದಯಮಾಡಿ ಇದನ್ನ ಒಂದು ದೊಡ್ಡ ಮಟ್ಟದಲ್ಲಿ ತಾವು ನ್ಯೂಸ್ ಮಾಡಿ.
ರೀತಿನಲ್ಲಿ ಆ, ಕೆಟ್ಟತನ ಅಥವಾ ಕೆಟ್ಟದ್ದು ಮಾಡಿರ್ತಾರೆ. ಇಲ್ಲಿ ಯಾರು ಸಾಚ ಅಲ್ಲ ಅನ್ನೋದು ನನ್ನ ಆ, ಬಯಕೆ. ಹಾಗಾಗಿ ಇವತ್ತು ಒಬ್ಬ ಮೇರು ನಟ, ಈ ಆ, ಕರ್ನಾಟಕ ಕಂಡಂತ ಅತ್ಯುತ್ತಮ ನಟ ಹಾಗೂ ಈ ಏನು ದಾದಾ ಸಾಹೇಬ ಫಾಲ್ಕೆ ಪ್ರಶಸ್ತಿ ಇರ್ಬೋದು, ಎನ್ ಯಾವ್ಯಾವ ಪ್ರಶಸ್ತಿಗಳು ಬಂದಿದೆ ಅನ್ನೋದು ನಮಗಿಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಅಂತ ಒಬ್ಬ ಆ, ನಟನಿಗೆ ಇಂಥ ಅವಮಾನ ಮಾಡೋದು ಒಳ್ಳೇದಲ್ಲ. ಆ ವಿನೋದ್ ಶೆಟ್ಟಿ ಅನ್ನೋ ಒಬ್ಬ ಆ ವ್ಯಕ್ತಿನ ಈ ರಾಜ್ಯದಿಂದ ಗಡೀಪಾರು ಮಾಡಬೇಕು ಅನ್ನೋದು ಜಯ ಕರ್ನಾಟಕ ಸಂಘಟನೆಯ ಒಂದು ಒತ್ತಾಯ. ಅದೇ ರೀತಿ ಇವತ್ತು ಏನು ಡಿ ಸಿ ಅವ್ರಿಗೂ ಕೂಡ ಒಂದು ಆ, ಮನವಿ ಮೂಲಕ ಅವ್ರಿಗೆ ಅವರ ಮೇಲೆ ಸೂಕ್ತ ಕ್ರಮ ತಗೋಬೇಕು ಅಂತ ಹೇಳ್ತೀವಿ. ಇಲ್ಲೂ ಕೂಡ ಒಂದು ಎಫ್ I R ನ ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ನಾವೆಲ್ಲೋ ಕುತ್ಕೊಂಡು ಎಲ್ಲೋ ಮಾತಾಡೋದು ಚೆನ್ನಾಗಿರಲ್ಲ, ಆದ್ರೆ ಮಾಧ್ಯಮದ ಮುಂದೆ ಮಾತಾಡಿದಾಗ ಅದಕ್ಕೊಂದು ತೂಕ ಇರುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ನಿಮ್ಮ ಮೂಲಕ ಅವ್ರಿಗೆ ಒಂದು ಎಚ್ಚೆತ್ಕೋಬೇಕು ಅನ್ನೋ ಒಂದು ಆ, ಇದನ್ನ ಪಾಲಿಸ್ತಾ ಇದೀವಿ ನಾವಿಲ್ಲಿ. ಜೊತೆಗೆ ಆಗದೆ ಇದ್ದಂತ ಸಮಯ ಆ, ಮುಂದಿನ ಹೋರಾಟಗಳ ಬಗ್ಗೆ ರಾಜ್ಯಾಧ್ಯಕ್ಷ ಹತ್ರ ಅಥವಾ ಈ ಏನು ನಮ್ಮ ಕನ್ನಡ ಪರ ಸಂಘಟನೆಗಳ ಜೊತೆ ಮಾತಾಡಿ ಯಾವ ರೀತಿ ರೂಪುರೇಷೆಗಳನ್ನ ರೆಡಿ ಮಾಡಬೇಕು, ಅದು ಒಂದು ಮನವಿನ ಆ, ಕೊಟ್ಟು ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತೇಳಿ ಒತ್ತಾಯನ ಮಾಡ್ತಾ ಇದ್ದೀವಿ.
ಅವನು ಇಂತಿಂತ ಹೆಣ್ಮಕ್ಳ ಬಗ್ಗೆ ಸಂಪರ್ಕ ಇತ್ತು, ರಾಜ್ಕುಮಾರ್ಗೆ ಅವ್ರ ಮಗ ಹೊಡಿತಾ ಇದ್ದ, ಹಂಗಾಗಿ ಅವನಿಗೆ ಈ ತರ ಕಾಯಿಲೆ ಆಯ್ತು
ಮಂಗಳೂರಾ?
ಆ ಮಂಗಳೂರು ಅಂತೇಳಿ ಅವನು ಅಸಭ್ಯವಾಗಿ ಗೀತಾ ಅವ್ರ ಬಗ್ಗೆ, ಲಕ್ಷ್ಮಿ ಅವ್ರ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಿದಾನೆ. ಅದನ್ನ ನಾವು ಹೊಲ್ಸ್ ಮಾಡ್ಕೊಳ್ಳೋದು ಬೇಡ ಅಂತೇಳಿ ನಾನು ನಿಮ್ಗೆ ಎರಡು ಮಾತು ಹೇಳ್ತಾ ಇದ್ದೀನಿ.
ಈಗ ದೂರು ಕೊಟ್ಟಿದ್ದೀರಾ? ಅಲ್ಲ, ಈಗ ಅಲ್ಲ, ನೀವು ಕೊಟ್ಟಿದ್ದೀರಾ?
ಎಫ್ I R ಆಗಿದೆ, ನಾವು ಕೊಡ್ತೀವಿ. ನಾವು ನಿಮ್ಮ ಮುಖಾಂತರ ಮಾಡಿ ನಾವೀಗ ಎಸ್ ಪಿ ಸಾಹೇಬ್ರಿಗೆ ಮನವಿ ಮಾಡ್ತೀವಿ.